ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channelಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇದು ಯಾವ ಬಳ್ಳಿ ಅಂತ ಗೊತ್ತಾ ನಿಮಗೆ? ಈ ಗಿಡದ ಔಷಧೀಯ ಪ್ರಯೋಜನಗಳನ್ನು ಈಗಾಗಲೇ ನಾನು ಒಂದು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಈ ಅಮೃತ ಬಳ್ಳಿ ಇದೆಯಲ್ಲ, ಇದನ್ನು ನಾವು ಆದಷ್ಟು ಮನೆಯ ಹತ್ತಿರ ನಟ್ಟರೆ ಒಳ್ಳೆಯದು. ಯಾಕೆಂದರೆ ಅದರ ಮೂಲಕ ಬೀಸಿ ಬರುವ ಗಾಳಿ ಇದೆಯಲ್ಲ, ನಮ್ಮ ಆರೋಗ್ಯಕ್ಕೆ ತುಂಬ ಉತ್ತಮ. ಅಲ್ಲದೆ ನಾವು ಹೀಗೆ ವಾರಕ್ಕೊಮ್ಮೆ ತಂಬುಳಿಯನ್ನು ಕೂಡ ತಯಾರಿಸಿ ಸೇವಿಸಬಹುದು.
ದಿನಕ್ಕೊಂದು ತಂಬುಳಿ ತಯಾರಿಸ್ತೇನೆ ಅಂತ ಹೇಳಿದ್ದಲ್ಲ, ಹಾಗೆ ನಾನು ಇವತ್ತು ಅಮೃತಬಳ್ಳಿಯ ತಂಬುಳಿ ತಯಾರಿಸುವ ಅಂತ ಇದ್ದೇನೆ. ಅದಕ್ಕೆ ಒಂದು ಹತ್ತು ಅಮೃತಬಳ್ಳಿ ಎಲೆ ಸಾಕು. ನೋಡಿ ಎಷ್ಟು ಚಂದ ಬಂದಿದೆ ಅಂತ. ಹತ್ತು ಸಾಕು. ಎಳೆಯದಾದರೆ ಒಳ್ಳೆಯದಾಗ್ತದೆ. ಇದು ಇಷ್ಟು ಸಾಕು.
ಇನ್ನು ಈ ಎಲೆಗಳನ್ನೆಲ್ಲ ಚೆನ್ನಾಗಿ ತೊಳೆದುಕೊಳ್ಬೇಕು. ನೋಡಿ ಎಷ್ಟು ಹಸಿರು ಹಸಿರಾಗಿ ಫ್ರೆಶ್ ಆಗಿದೆ ಅಂತ. ನಾವು ಈ ಅಮೃತಬಳ್ಳಿ ಎಲೆಯನ್ನು ಹೀಗೆ ಕೈಯಲ್ಲೇ ಕಟ್ ಮಾಡಬೇಕು, ಚಾಕುವಲ್ಲಿ ಕಟ್ ಮಾಡಬಾರ್ದು. ಚಾಕುವಲ್ಲಿ ಕಟ್ ಮಾಡಿದರೆ ಅದು ಕಹಿ ರುಚಿ ಬರ್ತದೆ ಅಂತ ಹೇಳ್ತಾರೆ. ನೋಡಿ ಎಲ್ಲ ಕಟ್ ಮಾಡಿ ಆಯಿತು. ಇನ್ನೊಂದು ಪ್ಯಾನನ್ನು ಬಿಸಿ ಮಾಡಲಿಕ್ಕಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಅದಕ್ಕೆ ಒಂದು ಸ್ಪೂನ್ ಸಾಕು ಜೀರಿಗೆ ಹಾಕಿ ಬಿಸಿಯಾದಾಗ ಅದಕ್ಕೆ ಎಂಟರಿಂದ ಹತ್ತು ಕಾಳುಮೆಣಸು ಹಾಕಿ ಹೀಗೆ ಹುರಿಬೇಕದನ್ನು. ಹೀಗೆ ಚಂದ ಕಾಳುಮೆಣಸು ಮತ್ತು ಜೀರಿಗೆ ಎಲ್ಲ ಸ್ವಲ್ಪ ಕೆಂಪಾದಾಗ ಈಗಾಗಲೇ ನಾವು ಹೆಚ್ಚಿಟ್ಟಿದ್ದೇವಲ್ಲ ಅಮೃತ ಬಳ್ಳಿಯ ಸೊಪ್ಪನ್ನು ಹಾಕಬೇಕು ಅದಕ್ಕೆ. ಈ ತುಪ್ಪದಲ್ಲಿ ಸೊಪ್ಪನ್ನು ಹುರಿದರೆ ಅದು ಚಂದ ಪರಿಮಳ ಬರ್ತದೆ.
ಸಾಮಾನ್ಯ ಒಂದು ನಿಮಿಷ ಸಾಕು ಹೀಗೆ ಬಾಡಿಸಿದರೆ. ಅದರ ಹಸಿ ವಾಸನೆ ಎಲ್ಲ ಹೋಗಬೇಕಷ್ಟೆ, ತುಪ್ಪದ ಪರಿಮಳ ಬಂದರೆ ಸಾಕು. ಇನ್ನು ಇದಕ್ಕೆ ನಮಗೆ ಸ್ವಲ್ಪ ತೆಂಗಿನಕಾಯಿ ಬೇಕು. ನಂತರ ಆಗ ಹುರಿದಿಟ್ಟ ಅಮೃತಬಳ್ಳಿ, ಜೀರಿಗೆ ಮತ್ತು ಕಾಳುಮೆಣಸು ಅದನ್ನು ಹಾಕಬೇಕು. ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು, ಇಷ್ಟಿದ್ದರೆ ಸಾಕು, ಇನ್ನೇನು ಬೇಡ ಇದಕ್ಕೆ. ನಾನು ತಂಬಳಿಗಳನ್ನೇ ಹೆಚ್ಚಾಗಿ ಕಲ್ಲಲ್ಲೇ ಕಡಿಯೋದು. ಹೀಗೆ ನುಣ್ಣಗೆ ರುಬ್ಬಿಕೊಂಡ್ರೆ ಸಾಕು. ಇನ್ನು ಇದನ್ನೆಲ್ಲ ಒಂದು ಬೌಲಿಗೆ ತೆಗೆದುಕೊಂಡು ಇದಕ್ಕೆ ನಾವು ಮಜ್ಜಿಗೆಯನ್ನು ಸೇರಿಸಬೇಕು. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಮಜ್ಜಿಗೆಯನ್ನು ಸೇರಿಸಿದರೆ ಸಾಕು. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಮಿಕ್ಸ್ ಮಾಡಿದರೆ ಆಯಿತು. ಇನ್ನು ಇದಕ್ಕೆ ತುಪ್ಪದಲ್ಲಿ ಸಾಸಿವೆ ಮತ್ತು ಮೆಣಸು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ರುಚಿಕರವಾದ ಮತ್ತು ಆರೋಗ್ಯಕರ ಅಮೃತಬಳ್ಳಿ ಸೊಪ್ಪಿನ ಅಥವಾ ಎಲೆಯ ತಂಬುಳಿ ರೆಡಿ. ಇನ್ನು ಕುಚ್ಚಿಲಕ್ಕಿ ಗಂಜಿಗೆ ಸ್ವಲ್ಪ ಬೆಣ್ಣೆ ಹಾಕಿ ಈ ತಂಬುಳಿಯನ್ನು ಸೇರಿಸಿ ಊಟ ಮಾಡಿದರೆ ಇನ್ನೇನು ಬೇಕು? ಇದೇ ಮೃಷ್ಟಾನ್ನ ಭೋಜನ ಅಲ್ವಾ ಸ್ನೇಹಿತರೆ? ನೀವೇನಂತೀರಿ? ನೀವು ಒಮ್ಮೆ ಈ ತಂಬುಳಿಯನ್ನು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.